ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು 49 ಅಕ್ಷರಗಳಿವೆ. ಕನ್ನಡ ವರ್ಣಮಾಲೆಯಲ್ಲಿರುವ ಅಕ್ಷರಗಳನ್ನು ಮೂರು ವಿಭಾಗಗಳಾಗಿ ವಿಂಗಡಿಸ್ಬೋದು: ಸ್ವರಗಳು, ವ್ಯಂಜನಗಳು ಹಾಗೂ ಯೋಗವಾಹಗಳು. ಸ್ವರಗಳಲ್ಲಿ ಒಟ್ಟು 13 ಅಕ್ಷರಗಳಿವೆ. ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳನ್ನ ನಾವು ಸ್ವರಗಳೆನ್ನುತ್ತೇವೆ. ಸ್ವರಗಳಲ್ಲಿ ಮೂರು ವಿಭಾಗಗಳಿವೆ: ಹ್ರಸ್ವಸ್ವರ, ದೀರ್ಘಸ್ವರ ಹಾಗೂ ಪ್ಲುತಸ್ವರ. ಹ್ರಸ್ವಸ್ವರ ಅಂದರೆ ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳು. ದೀರ್ಘಸ್ವರ ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುವ ಸ್ವರಗಳು. ಪ್ಲುತಸ್ವರ ಮೂರು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುವ ಸ್ವರಗಳು. ಹ್ರಸ್ವಸ್ವರ ಆ, ಮೊದಲನೇ ಆ, ಮೊದಲನೇ ಇ, ಮೊದಲನೇ ಉ, ಮೊದಲನೇ ರು, ಮೊದಲನೇ ಎ ಹಾಗೂ ಮೊದಲನೇ ಓ. ದೀರ್ಘ ಸ್ವರಗಳು ಒಟ್ಟು 7 ಅಕ್ಷರಗಳಿವೆ. ಎರಡನೇ ಆ, ಎರಡನೇ ಇ, ಎರಡನೇ ಉ, ಎರಡನೇ ಎ, I, ಎರಡನೇ ಓ ಹಾಗೂ ಔ ಅಕ್ಷರಗಳು. ಪ್ಲುತಸ್ವರ ಅಂದರೆ ಮೂರು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುವಂಥ ಸ್ವರಗಳು. ಅಣ್ಣ, ಅಮ್ಮ, ಅಯ್ಯೋ, ದೇವರೇ, ಈ ರೀತಿ ಅಕ್ಷರಗಳನ್ನ ನಾವು ಮೂರು ಮಾತ್ರಾ ಕಾಲದಲ್ಲಿ ಉಚ್ಚರಿಸ್ತೀವಿ. ಅದರಿಂದ ಇದನ್ನು ನಾವು ಪ್ಲುತಸ್ವರ ಅಂತ ಕರಿತೀವಿ. ಹಾಗೆ ವ್ಯಂಜನಗಳು. ವ್ಯಂಜನಗಳಲ್ಲಿ ಒಟ್ಟು 34 ಅಕ್ಷರಗಳಿವೆ. ಸ್ವರಗಳ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳನ್ನ ನಾವು ವ್ಯಂಜನಗಳು ಅಂತ ಹೇಳ್ತೀವಿ. ಎರಡು ವಿಭಾಗಗಳಿವೆ: ವರ್ಗೀಯ ವ್ಯಂಜನಗಳು ಹಾಗೂ ಅವರ್ಗೀಯ ವ್ಯಂಜನಗಳು. ವರ್ಗೀಯ ವ್ಯಂಜನಗಳಲ್ಲಿ ಒಟ್ಟು 25 ಅಕ್ಷರಗಳಿವೆ ಹಾಗೂ ಅವರ್ಗೀಯ ವ್ಯಂಜನಗಳಲ್ಲಿ 9 ಅಕ್ಷರಗಳಿವೆ. ವರ್ಗೀಯ ವ್ಯಂಜನಗಳಂದರೆ ವರ್ಗ ಮಾಡಲು ಬರುವಂತಹ ವ್ಯಂಜನಗಳನ್ನ ನಾವು ವರ್ಗೀಯ ವ್ಯಂಜನಗಳಂತೀವಿ. ಹಾಗೆ ಅವರ್ಗೀಯ ವ್ಯಂಜನಗಳು ಅಂದರೆ ವರ್ಗದ ವ್ಯವಸ್ಥೆ ಇಲ್ಲದ ವ್ಯಂಜನಗಳನ್ನ ನಾವು ಅವರ್ಗೀಯ ವ್ಯಂಜನಗಳೆನ್ನುತ್ತೇವೆ. ವರ್ಗೀಯ ವ್ಯಂಜನಗಳಲ್ಲಿ ಒಟ್ಟು 25 ಅಕ್ಷರಗಳಿವೆ. ಕ, ಖ, ಗ, ಘ, ಞ, ಚ, ಛ, ಜ, ಛ, ಞ, ಟ, ಠ, ಡ, ಢ, ಣ, ತ, ಥ, ದ, ಧ, ನ, ಪ, ಫ, ಭ, ಭ, ಮ. ಈ 25 ಅಕ್ಷರಗಳನ್ನ ನಾವು ವರ್ಗೀಯ ವ್ಯಂಜನಗಳೆನ್ನುತ್ತೇವೆ. ಹಾಗೆ ವರ್ಗದ ವ್ಯವಸ್ಥೆ ಇಲ್ಲದಿರುವಂಥ ವ್ಯಂಜನಗಳು ಅಂದರೆ ಯ, ರ, ಲ, ಬ, ಶ, ಷ, ಸ, ಹ, ಳ. ಈ 9 ಅಕ್ಷರಗಳನ್ನ ನಾವು ಅವರ್ಗೀಯ ವ್ಯಂಜನಗಳೆನ್ನುತ್ತೇವೆ. ಯೋಗವಾಹಕಗಳು ಒಟ್ಟು 2 ಅಕ್ಷರಗಳಿವೆ. ಸ್ವತಂತ್ರವಲ್ಲದ, ಸ್ವರವೂ ಅಲ್ಲದ, ವ್ಯಂಜನವೂ ಅಲ್ಲದ ಸ್ವರಾಕ್ಷರಗಳ ಅಂತ್ಯದಲ್ಲಿನ ಹಾಗೂ ವ್ಯಂಜನಗಳ ಆರಂಭಾಕ್ಷರಗಳ ನಡುವಿನ ಎರಡೂ ಅಕ್ಷರಗಳೇ ಯೋಗವಾಹಕಗಳು.
ಯೋಗವಾಹಕಗಳಲ್ಲಿ ಎರಡು ವಿಧಗಳಿವೆ.
ಅನುಸ್ವರ ಹಾಗೂ ವಿಸರ್ಗ.
ಅಮ್ ಅನ್ನೋ ಅಕ್ಷರನ ನಾವು ಅನುಸ್ವಾರ ಅಂತ ಕರಿತೀವಿ. ಹಾಗೆ ಅಹ ಅನ್ನೋ ಅಕ್ಷರವನ್ನು ನಾವು ವಿಸರ್ಗ ಎಂದು ಹೇಳುತ್ತೇವೆ. ವರ್ಗೀಯ ವ್ಯಂಜನಗಳನ್ನ ಮತ್ತೆ ಮೂರು ವಿಭಾಗಗಳನ್ನಾಗಿ ಮಾಡಿದ್ದಾರೆ: ಅಲ್ಪಪ್ರಾಣ, ಮಹಾಪ್ರಾಣ ಹಾಗೆ ಅನುನಾಸಿಕ. ಅಲ್ಪಪ್ರಾಣ ಅಂದರೆ ಕಡಿಮೆ ಉಸಿರಿನಿಂದ ಉಚ್ಚರಿಸುವ ಅಕ್ಷರಗಳನ್ನ ನಾವು ಅಲ್ಪಪ್ರಾಣ ಎನ್ನುತ್ತೇವೆ. ಪ್ರತಿಯೊಂದು ವರ್ಗದ ಒಂದು ಮತ್ತು ಮೂರನೇ ಅಕ್ಷರಗಳನ್ನ ನಾವು ಅಲ್ಪಪ್ರಾಣ ಅಂತ ಕರಿತೀವಿ. ಕ, ಗ, ಚ, ಝ, ಟ, ಡ, ತ, ದ, ಪ, ಬ. ಮಹಾಪ್ರಾಣ ಅಂದರೆ ಹೆಚ್ಚು ಉಸಿರಿನಿಂದ ಉಚ್ಚರಿಸುವಂಥ ಅಕ್ಷರಗಳನ್ನ ನಾವು ಮಹಾಪ್ರಾಣ ಎನ್ನುತ್ತೇವೆ. ಪ್ರತಿಯೊಂದು ವರ್ಗದ ಮೂರು ಮತ್ತು ನಾಲ್ಕನೇ ಅಕ್ಷರಗಳನ್ನ ನಾವು ಮಹಾಪ್ರಾಣ ಅಂತ ಕರಿತೀವಿ. ಖ, ಎರಡನೇ ಖ, ಎರಡನೇ ಘ, ಎರಡನೇ ಚ, ಎರಡನೇ ಜ, ಎರಡನೇ ಟ, ಎರಡನೇ ಡ, ಎರಡನೇ ದ, ಎರಡನೇ ಧ, ಎರಡನೇ ಪ, ಎರಡನೇ ಬ. ಹಾಗೆ ಅನುನಾಸಿಕಗಳಂದರೆ ಮೂಗಿನ ಸಹಾಯದಿಂದ ಉಚ್ಚರಿಸುವಂಥ ಅಕ್ಷರಗಳನ್ನ ನಾವು ಅನುನಾಸಿಕ ಅಂತ ಹೇಳ್ತೀವಿ. ಪ್ರತಿಯೊಂದು ವರ್ಗದ ಐದನೇ ಅಕ್ಷರಗಳನ್ನ ನಾವು ಅನುನಾಸಿಕಗಳಂತ ಹೇಳ್ತೀವಿ. ನ್ಯ, ನ್ಯ, ನ, ನ, ಮ.